ನರೇಂದ್ರ ಮೋದಿಯವರ ನೇತೃತ್ವದ ಮೂರನೇ ಅವಧಿಯ ಸರ್ಕಾರದ ಇವತ್ತಿನ ಬಜೆಟ್ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ಸಿಹಿ ಸುದ್ದಿ. ಆದರೆ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷದವರಿಗೆ ಇವತ್ತಿನ ಬಜೆಟ್ನಲ್ಲಿ ಏನಂದ್ರೆ ಏನೂ ಇಲ್ಲ. ಹಾಗಿದ್ರೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಬಜೆಟ್ ಗಾತ್ರ ಎಷ್ಟು, ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೋಟಿ ಕೊಡ್ತಿದ್ದಾರೆ, ಕಳೆದ ಸಲದ ಬಜೆಟ್ಗೂ ಈ ಸಲದ ಬಜೆಟ್ಗೂ ಏನು ವ್ಯತ್ಯಾಸವಿದೆ? ಅಭಿವೃದ್ಧಿ ಅಭಿವೃದ್ಧಿಯನ್ನು ಮೋದಿ ಸರ್ಕಾರ ನಿಜಕ್ಕೂ ಅಭಿವೃದ್ಧಿಗೆ ಮಾಡ್ತಿರೋ ಸಾಲವಾದ್ರೂ ಎಷ್ಟು, ಈ ದೇಶದ ಸಾಲ ಎಷ್ಟಾಗಿದೆ ಅನ್ನೋದನ್ನ ನೋಡಬೇಕು. ಈ ವರ್ಷದ ಕೇಂದ್ರದ ಬಜೆಟ್ನ ಗಾತ್ರ 50,65,345 ಕೋಟಿ ರೂಪಾಯಿ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಸಲದ ಬಜೆಟ್ ಗಾತ್ರದಲ್ಲಿ 1,05,000 ಕೋಟಿ ರೂಪಾಯಿ ಕಡಿಮೆ ಬಜೆಟ್ ಘೋಷಣೆಯಾಗಿದೆ. ಕೇಂದ್ರ ಸರ್ಕಾರವು ಈ ವರ್ಷ ಮಾಡ್ತಿರೋ ಸಾಲ ಎಷ್ಟು ಗೊತ್ತಾ? 15,68,936 ಕೋಟಿ ರೂಪಾಯಿ. ಅಷ್ಟೇ ಅಲ್ಲ, ಮಾಡಿರೋ ಇನ್ನೊಂದು ವರ್ಷದಲ್ಲಿ ಕಟ್ತಿರೋ ಬಡ್ಡಿ ಬರೋಬ್ಬರಿ 12,70 ಕೋಟಿ ರೂಪಾಯಿ. ಒಟ್ಟಾರೆ ಈ ದೇಶದ ಒಟ್ಟು ಸಾಲ ಎಷ್ಟು ಗೊತ್ತಾ? ಹತ್ತತ್ರ 202 ಲಕ್ಷ ಕೋಟಿ ರೂಪಾಯಿಯಿಂದ 205 ಲಕ್ಷ ಕೋಟಿ ರೂಪಾಯಿ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಈ ದೇಶದ ಒಟ್ಟು ಸಾಲ 202ರಿಂದ 205 ಲಕ್ಷ ಕೋಟಿ ರೂಪಾಯಿ. ಈ ಲೆಕ್ಕವನ್ನೆಲ್ಲ ಕರ್ನಾಟಕದ ಮುಖ್ಯಮಂತ್ರಿ ಲೆಕ್ಕರಾಮಯ್ಯನವರೇ ಜನರ ಮುಂದಿಟ್ರು. ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಅನ್ನೋ ಹಾಗಾಗಿದೆ ಭಾರತದ ಬಜೆಟ್ ಗಾತ್ರ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಆದರೆ ಮೋದಿ ಸರ್ಕಾರವು ಕಳೆದ ವರ್ಷಕ್ಕಿಂತ ಈ ವರ್ಷ ಸಾಲಾನು ಕಡಿಮೆ, ಅಸಲನ್ನು ಹೆಚ್ಚು ತೀರಿಸ್ತಿದ್ದೀವಿ ಅಂತ ಹೇಳ್ತಿದೆ. ಏನೇ ಆಗ್ಲಿ, ದೇಶದ 140 ಕೋಟಿ ಜನರ ಮೇಲೆ ಒಟ್ಟು 200 ಲಕ್ಷ ಕೋಟಿ ಸಾಲವಿದೆ. ಈ ಸಾಲ ಯಾವಾಗ ತೀರುತ್ತೋ ಗೊತ್ತಿಲ್ಲ. ಆದ್ರೆ ಅಭಿವೃದ್ಧಿಯ ವಿಷಯದಲ್ಲಿ, ಆರ್ಥಿಕತೆಯ ವಿಷಯದಲ್ಲಿ ಭಾರತ ಈಗ ನಾಲ್ಕನೇ ರಾಷ್ಟ್ರವಾಗಿದೆ ಅನ್ನೋದಷ್ಟೇ ಖುಷಿಯ ವಿಚಾರ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.